ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ನಿನ್ನೆ ವ್ಲಾಗನ ಕಂಟಿನ್ಯೂ ವಿಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಕಟ್ಟಿಂಗ್ ಹಂಗಿಂದ ಮೇಲೆ ಎಲ್ಲರೂ ಇಲ್ಲಿ ಹೊರಗಡೆ ಕೂತ್ಕೊಳ್ಳಿ, ನಾವೇ ಇಲ್ಲಿ ಕೂತಾರೆ. ಇಲ್ಲಿ ನಮ್ಮ ಪಾಪ ಇಲ್ಲಿ ಕೂತ್ಕೊಳುತ್ತೆ, ನಮ್ಮ ಅಂಕ್ ಅಪ್ಪ ಅಂಕಲ್ ಅಲ್ಲಿ ಕೂತವ್ರೆ. ಎಲ್ಲ ತೆಗೆದ್ವಿ, ಎಲ್ಲ ತೆಗೆದ್ವಿ. ಇಲ್ಲಿ ಹತ್ತುಗುಣಿ. ಓ ಪೈಲ್ವಾನ್ ಬಾಹುಬಲಿ. ಇದು ಕಿಡಿಗೇಡಿ ಆ ಕಡೆ ಈ ಕಡೆ ಅಡ್ಡಾಡಕತ್ತೈತಿ. ಇಲ್ಲಿ ಅಡ್ಗೆ ಕಾರ್ಯಕ್ರಮ ಹೆಣ್ಮಕ್ಳದು, ಇಲ್ಲಿ ಅಡುಗೆ ಕಾರ್ಯಕ್ರಮ, ಅಲ್ಲಿ ಹುಡುಗರು ನೋಡ್ಕೊಳೋದು ಗಂಡು ಮಕ್ಳದು ಕಾರ್ಯಕ್ರಮ, ಹೌದಿಲ್ವಾ? ನಮ್ಮ ಅಂಟಿ ಅನ್ನಕ್ಕೆ ನೆನ್ಸಕ್ಕಿಟ್ಟಾರ. ಇಲ್ಲಿ ಬ್ಯಾಳಿ ಟಮಾಟಿ ಅವೆಲ್ಲ ಕೂತಾವು, ಬ್ಯಾಳೆ ಸಾರು ಮಾಡಕ್ ಕುಂತಾರ. ನಮ್ಮ ಫೇವ್ರೇಟ್ ಒಗ್ಗರ್ಣಿ ಅಲ್ಲಿ ಕುದಿಸಿಟ್ಟಾರ. ಇದು ಹಾಲು ಪಾಯಸ ಹಾಕಿ ನಂಗೆ ಬ್ಯಾಳೆ ಸಾರು ಹಾಕ್ಬಿಟ್ರ ಅಮ್ಮ ತಿನ್ಕೊಬಿಡ್ತೀನಿ.
ನೋಡಿರಿ, ಅಡುಗೆ ಮಾಡ್ತಾಯಿದ್ದೆ. ಹಾಗೆ ನಾನು ಒಂದು ವಿಷಯನ ಶೇರ್ ಮಾಡ್ಕೊತಾ ಇದ್ದೆ, ಬಟ್ ಅಡೆತಡೆಗಳು ಜಾಸ್ತಿ ಇದ್ವು. ಹಾಗಾಗಿ ಮಾಡ್ಕೊ ಅದನ್ನು ಕ್ಲಿಯರಾಗಿ ಹೇಳೋಕ್ಕಾಗಿರಲಿಲ್ಲ. ಅದಕ್ಕೆ ವಾಯ್ಸ್ ರೆಕಾರ್ಡ್ ಕೊಟ್ಟು ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಮೊನ್ನೆ ಸಂಡೇ ನಮ್ಮ ತಂಗಿ, ತಂಗಿ ಹಸ್ಬೆಂಡು, ಮಕ್ಕಳು ನಾಲ್ಕು ಜನ ಕಾಫಿ ಕಟ್ಟೆಗೆ ನಾಷ್ಟ ಮಾಡೋಕ್ಕಂತ ಹೋಗಿದ್ದರು ಬೆಳಿಗ್ಗೆ. ಆವಾಗ ನಮ್ಮ ಎತ್ತರ್ವ ಒಂದು ಸ್ವಲ್ಪ ಚಿಕ್ಕ ಮಕ್ಳು ಹಂಗೆ ನೋಡಿರಿ, ಯಾರಾದ್ರ ಹತ್ರ ಹೋಗೋದು, ನಿಂದ್ರೋದು, ಅವ್ರದ್ದು ಏನಾದರೂ ವಸ್ತು ಮುಟ್ಟೋದು ಈ ಥರ ಮಾಡ್ತಾ ಇದ್ನ ಮಾಡ್ತಾ ಇರ್ತಾವೆ ಮಕ್ಕಳು. ಹಂಗೆ ನಮ್ಮ ಎತ್ತರನು ಕೂಡ ಹೋಗ್ಬಿಟ್ಟು ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಅಂತ ಅವ್ರೇನ ತಾಯಿ ಮಗ ಇಬ್ಬರು ನಾಷ್ಟ ಮಾಡಕ್ಕೆ ಬಂದಿದ್ರಂತ. ಅವರು ನಾ ಎತ್ತರನ್ನ ಗುರ್ತು ಹಿಡಿದು ಅವರಿಗೆ ಕೇಳಿದ್ರಂತ, ಇದು ನೀನು ಎತ್ತರವ ಅಲ್ವಾ ಅಂತಂದಂತ. ಮತ್ತು ನಮ್ಮ ತಂಗಿ ಕರ್ಕೊಂಬರಕ್ಕೆ ಹೋಗಿದ್ಲಂತ, ನೀವು ಶ್ರೀದೇವಿಯವ್ರ ತಂಗಿ ಅಲ್ವಾ, ಅವ್ರ ವಿಡಿಯೋನ ನಾನು ಡೈಲಿ ನೋಡ್ತೀನಿ ಅಂತಂದು ಹೇಳಿಬಿಟ್ಟು ಮಾತಾಡ್ಸಿದ್ರಂತ. ತುಂಬ ಖುಷಿ ಆಯಿತು. ನಮ್ಮ ತಂಗಿ ಬಂದಕ್ಕೆನ ಫೋನ್ ಮಾಡಿ ಹೇಳಿದ್ಲು ನನಗೆ. ಆಮೇಲೆ ನಮ್ಮ ಎತ್ತರಂಗ ಮಾತಾಡಿಸಿ ಅವ್ರ ಮಗ ಒಂದು ಚಾಕ್ಲೇಟ್ ಕೊಟ್ಟು, ಶ್ರೀದೇವಿ ಆಂಟಿ ವಿಡಿಯೋನ ನಾನು ಕೂಡ ನೋಡ್ತೀನಿ ಆಂಟಿ, ನಮ್ಮ ಮಮ್ಮಿ ಜೊತೆ ಕೂತ್ಕೊಂಡು ಇಬ್ಬರು ನೋಡ್ತೀವಿ ನಾವು ಶ್ರೀದೇವಿ ಆಂಟಿ ವಿಡಿಯೋ ಅಂತಂದು ಹೇಳಿಬಿಟ್ಟು ಅದನ್ನು ಚಾಕ್ಲೇಟ್ ಕೊಟ್ಟು ಕಳ್ಸಿದ್ರಂತ. ನಿಮ್ಮಿಬ್ಬರಿಗೂ ತಾಯಿ ಮಗ ಇಬ್ರಿಗೂ ನಿಮ್ಮ ನಿಮ್ಮ ಹೆಸ್ರು ಭಾಗ್ಯ ಲಕ್ಷ್ಮಿಯನ ಅಂತಂದು ಹೇಳಕತ್ತಿದ್ಲು ನಮ್ಮ ತಂಗಿ. ಅಷ್ಟೊಂದು ಅವ್ರು ಕನ್ಫರ್ಮ್ ಮಾಡ್ಕೊಲಿಲ್ಲ ನೇಮ್ ಯಾವುದು ಅಂತಂದು. ಹಂಗಾಗಿ ಭಾಗ್ಯಲಕ್ಷ್ಮಿನೋ ವಿಜಯಲಕ್ಷ್ಮಿನೋ ಅಂತ ಅಂದರು, ನೆನಪಾಗವಲ್ದು ಅಂತಂದ್ಲು.
ಹಂಗಾಗಿ ನಾನು ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಲಾಗಲ್ಲಿ. ಯಾಕಂದ್ರೆ ನಮ್ಮ ನನ್ನ ಗುರ್ತು ಹಿಡಿಯೋದಲ್ದೇ ನಮ್ಮ ತಂಗಿ ಗುರ್ತು ಹಿಡ್ದು, ತಂಗಿ ಮಗನೂ ಗುರ್ತು ಹಿಡ್ದು ಮಾತಾಡ್ಸಿರಲ್ಲ, ನಿಮಗೆ ತುಂಬ thanks sister. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆಗಲಿ. ಹಾಂ,
ಅಂತ ಮಾಡ್ತಿರ್ತಾರೆ ಒಬ್ರೊಬ್ರು ಸ್ಟೈಲ್.
ಹ್ಞೂ,
ನಾನು ಮಾಡಲ್ವ?
ಅಯ್ಯೋ ಮಾಡವ.
ಏ ಬೇಡ ಬೇಡ,
ಯಾಕೆ?
ನಂಗೆ ನಾಚಿಕೆ ಆಗುತ್ತೆ.
ಹೌದಾ? ಹೆಂಗೆ ಮಾಡ್ತಾರೆ ತೋರ್ಸ ತೋರ್ಸ ಒಂದ್ಸಲ ನೋಡೋಣ.
ಬೇಡ ಬೇಡ,
ಹೂವು ಇಕ್ಕಿ ನೋಡು ಕಿರ್ಚೋದು, ತೋರ್ಸ. ಹಾಂ, ಆಮೇಲೆ ಹಾಂ
ಹೆಂಗೇನೋ ಮಾಡ್ತಾರೆ.
ಅಯ್ಯ ಈತಂದು. ಹಾಂ ಹಾಂ
ಆಯ್ತು ಆಯ್ತು, ಹಿಂಗೆ ಇಲ್ಲ ಇಲ್ಲಿ.
ಹಾಂ, ಹೌದಪ್ಪ.
ಓ ಅಕ್ಕ ನಂದು ಸೇಮ್ ಅಂತೆ.
ಹ್ಞೂ ಹ್ಞೂ. ನೋಡಿರಿ ಫ್ರೆಂಡ್ಸ್, ರಾತ್ರಿ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ಏನು ಜಾಸ್ತಿ ಮಾಡಿರಲಿಲ್ಲ, ಬರೀ ಬೇಳೆ ಸಾರು, ಅನ್ನ, ಒಂದು ಸ್ವಲ್ಪ ಶಪ್ ಇವು ಏನು ಚಿಪ್ಸ್ ಕರೆದಿದ್ವಿ, ಆಮೇಲೆ ಶಾವಿಗೆ ಪಾಯಸ ಮಾಡಿದ್ದೆ. ಎಲ್ಲರೂ ಕೇಕ್ ತಿಂದಿದ್ರು ನೋಡಿರಿ, ಹಾಗಾಗಿ ಊಟನ ಜಾಸ್ತಿ ಮಾಡಲಿಲ್ಲ. ಮತ್ತು ಇದು ಪಾಯಸನೂ ಕೂಡ ಯಾರು ನಾವು ತಿನ್ನಲೇ ಇಲ್ಲ. ನಮ್ಮ ತಂಗಿ ಗಂಡ ಒಂದು ಸ್ವಲ್ಪ ತಿಂದರು, ಮಿಕ್ಕಿದವ್ರು ಯಾರೂ ತಿನ್ನಲಿಲ್ಲ. ನಮ್ಮ ತಂಗಿ ಅಂತೂ ತಿನ್ನೋದೇ ಇಲ್ಲ ಬಿಡ್ರಿ ಆಕಿ. ನಾವು ತಿನ್ನಲಿಲ್ಲ, ಮತ್ತು ನಾವು ಮರುದಿನನ ತಿಂದ್ವಿ. ಯಾಕಂದ್ರೆ ಕೇಕ್ ತಿಂದಿದ್ವಲ್ಲ, ಅದು ಸ್ವೀಟ್ ರಗಡಾಗಿ ಹೋಗಿತ್ತು. ಹಾಗಾಗಿ ಇಷ್ಟೆಲ್ಲ ನಡೆದಿತ್ತು ನೋಡಿರಿ ಊಟದ್ದು. ನವ್ಯನೂ ಕೂಡ ಊಟ ಮಾಡಿಸ್ತಾ ಇದ್ದೆ ಆಕಿಗೆ. ಅಯ್ಯ
ಮಧ್ಯಾಹ್ನ ಏನ್ ತಿಂದ ಪಾಪ? ಅನ್ನ ಸಾಂಬಾರು. ಹ್ಞೂ, ಅನ್ನ ಸಾರು.
ಎತ್ತು ಹೆಂಗೈತಪ್ಪ? ಸೂಪರಾ?
ಪಾ ಪಾ ಅನ್ನೋದು ಕಲ್ತಾನೆ.
ಸಾಂಬಾರು ಹೆಂಗಾಗೈತಿ? ಸೂಪರ್. ಹಾಂ ಹಾಂ
ಆಮೇಲೆ ಅಲ್ಲಿ ಬಿಟ್ಟು ಸೂಪರ್. ಹಂಗೆ ಪಾಪ, ಸೂಪರ್.
ಸೂಪರ್
ಹಾಂ ಹಾಂ. ಅಯ್ಯ ಮಾಡಿ.
ಹಾಂ, ಸೂಪರ್.
ಮತ್ತೆ ಯಾರ್ಯಾರಿಗೆ ಹೇಳ್ತೀಯಪ್ಪ?
ಸೂಪರ್.
ಹ್ಞೂ ಹಾಂ, ನಾನು ಮಾಡ್ಲಾ?
ಅಕ್ಕಂಗ
ಹ್ಞೂ, ಸೂಪರ್ ಮಾಡಿ.
ಮಾಡಿ ಮಾಡಿ
ಹ್ಞೂ ನೋಡುವ, ನಯ ವಿನಯ ನಡತೆ ಎಲ್ಲ ಕರೆಕ್ಟ್ ಐತೆ.
ಅಕ್ಕಂಗ ಹೇಳ
ಮಾಡಿ.
ಮಾಡಿ. ತುಪ್ಪ ಎಲ್ಲೈತಿ?
ಹ್ಞೂ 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 ಹಾಕಿದ್ದೀನಿ.
ಎಲ್ಲ ಚಲೋ ಮಾತಾಡಕತ್ತ ನೋಡಿ ಈಗ.
ನೋಡಿರಿ, ಈಗ ಮರುದಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಇನ್ನೂ ಕೋಲ್ಡ್ ಇತ್ತು ನೋಡಿರಿ, ಹಾಗಾಗಿ ಕಡಿಮೆ ಆಗಲಿ ಅಂತೇಳ್ಬಿಟ್ಟು ಫಸ್ಟು ನಾನು ಶುಂಠಿನ ಸಿಪ್ಪೆ ತೆಗೆದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಯಾವ ಪಾತ್ರೆಯಲ್ಲಿ ಮಾಡ್ತೀನಿ ಚಾನ ಅದೇ ಪಾತ್ರೆಯಲ್ಲೇ ಜಜ್ಕೊಂಬಿಡ್ತೀನಿ. ಕಲ್ಲು ತೊಗೊಂಡು ಜಜ್ಜಿ ಅದನ್ನು ನೀರು ಹಾಕಿ ಕುದಿಯೋಕೆ ಇಡಾಕತ್ತೀನಿ. ಈಗ ಒಂದು ಎರಡು ಗ್ಲಾಸ್ ನೀರು ಹಾಕೀನಿ. ಅದು ಎರಡು ಗ್ಲಾಸ್ ಇದ್ದಿದ್ದು ಒಂದು ಮುಕ್ಕಾಲು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ಅಷ್ಟು ಆದರೆ ಸಾಕು. ಚೆನ್ನಾಗಿ ಕುದ್ದು ಅದ್ರ ರಸ ಬಿಟ್ಕೋಬೇಕು. ಅಂದ್ರೆ ನಮ್ಗೆ ಚಹಾ ಜೊತೆಗೆ ಅದ್ರದ್ದು ರಸ ಮಿಕ್ಸ್ ಆಗುತ್ತೆ. ಹಂಗಾಗಿ ಫಸ್ಟ್ ಅದನ್ನು ಕುದ್ಸಾಕಿಟ್ಟಿನಿ ನೋಡಿರಿ. ಚಹಾ ಶುಂಠಿ ಚಹಾ ಕುಡಿದ್ರೆ ತುಂಬಾ ಒಳ್ಳೆಯದಲ್ಲ, ಹಾಗಾಗಿ ಕೋಲ್ಡು ಕಡಿಮೆ ಆಗುತ್ತೆ, ಕೆಮ್ಮು ಕಫ ಎಲ್ಲ ಕಡಿಮೆ ಆಕತಿ, ಮತ್ತು ತಲೆನೋವು ಕೂಡ
ನೋಡಿದ್ಯಾ? ಹಾ.
ಹ್ಮ್
ಕಡಿಮೆ ಆಗುತ್ತೆ ಅಂತೇಳಿ ಬೆಳಿಗ್ಗೆ ಎದ್ದ ತಕ್ಷಣ ನಾ ಶುಂಠಿ ಚಹಾ ಮಾಡಿದೆ. ಶುಂಠಿ ಚಹಾ ಆದಮೇಲೆ ಈಗ ನೋಡ್ಬೋದು ಪಲಾವ್ ಮಾಡಿದ್ದೆ, ತರಕಾರಿ ಪಲಾವು. ಪಲಾವ್ ಜೊತೆಗೆ ನಮ್ಮ ಮನೆಯವರು ಅಂಗಡಿಗೆ ಹೋಗಿದ್ರು ಹೊರಗೆ. ಆವಾಗ ಬರಬೇಕಾದ್ರೆ ಹೋಟೆಲಲ್ಲಿ ಕಡಲೆಬೇಳೆ ವಡೆ ಬರ್ತಾವೆ ನೋಡಿರಿ, ಮಸಾಲೆ ವಡೆ ಅಂತಾರೆ ಈ ಸೈಡು.
ಎಲ್ಲ ಜುನು ಜುನು ಅಂತೈತಲ್ಲ, ಜಿಟಿ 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 ನಿನ್ನೆ ರಾತ್ರಿ ಹತ್ತಿತ್ತು ಜಿಟಿ ಜಿಟಿ ಅಂತಂದು.
ಆ ವಡೆ ತೊಗೊಂಬಂದಿದ್ರು ಹೋಟೆಲಿಂದ. ಈ ಪಲಾವ್ ಜೊತೆಗೆ ತುಂಬ ಚೆನ್ನಾಗಿರ್ತೈತಿ ಅದು ಕಾಂಬಿನೇಷನ್ ತಿನ್ನೋಕಂತೇಳಿ ತೊಗೊಂಬಂದಿದ್ರು. ಇವತ್ತು ಆರಾಮಾಗಿದ್ನಲ್ಲ, ಫುಲ್ ಕ್ಲಿಯರಾಗಿ ಆರಾಮಾಗಿದ್ದೆ.
ಎರಡು ವಡೆ ಹಾಕ್ಲೇನ ಬ ಇದಕ್ಕೆ ಬಾಕ್ಸಿಗೆ?
ಹಾಗಾಗಿ ಎದ್ಬಿಟ್ಟು ಬೇಗ ಎದ್ದು ಅಡುಗೆ ಮಾಡಿದೆ ಪಲಾವು.
ಅದಾವಲ್ಲ, ಇನ್ನೂ ಎಷ್ಟಕ್ಕೊಂದು ಅದಾವ. ಹಾ.
ಪಲಾವ್ ಮಾಡಿ ಬಾಕ್ಸಿಗೆ ಹಾಕಾಕತ್ತೀನಿ ನೋಡ್ರಿ. ಈಗ ಎಲ್ಲರಿಗೆ ಎರಡೆರಡು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ಏನಪ್ಪ ಅಂದರೆ ವಡೆನ ಈಗ ನಾನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನೋಡ್ಬೋದು.
ಹ್ಮ್
ಇಲ್ಲಿ ಚಾಕ ಚಹಾ ಪುಡಿ ಹಾಕಿ ಕುದಿಯೋಕ್ಕಿಟ್ಟೀನಿ ಫ್ರೆಂಡ್ಸ್. ಯಾಕಂದ್ರೆ ಫಸ್ಟು ಬರೀ ಶುಂಠಿ ಹಾಕಿ ಕುದ್ಸಾಕಿಟ್ಟಿದ್ದೆ, ಆಮೇಲೆ ಮತ್ತು ಚಹಾ ಪುಡಿ ಹಾಕಿ ಕುದ್ಸಾಕಿಟ್ಟಿನಿ.
ಒಂದು ನಿಮಿಷ ಕರೆಕ್ಟ್ ಆಯ್ತು.
ನನ್ನ ಕೊಳ್ಳಾಗ ನೋಡ್ಬೋದು ಮಾಂಗಲ್ಯ ಚೈನ್ ಇಲ್ಲ, ಯಾಕಂದ್ರೆ ನಾನು ರಾತ್ರಿ ಹಾಕ್ಕೊಂಡು ಮಲ್ಕೊಳಂಗಿಲ್ಲ, ಇಲ್ಲಾಂದ್ರೆ ಕತ್ತೆಲ್ಲ ಒಂಥರ
ಶುಂಠಿ ಚಾ ಕುಡಿ, ನೆಗಡಿ ಬರಲ್ಲ.
ಆ ನೆಗೆಡಿಲ್ಲ ನನಗ.
ಬೆವರು ಸಾಲಿ ಆಗಿಬಿಟ್ಟು ಸಣ್ಣ ಸಣ್ಣ ಗುಳ್ಳಾಗಿ ಪ್ರಾಬ್ಲಮ್ ಆಕೈತೆ ನಂಗೆ. ಹಂಗಾಗಿ ನೈಟ್ ತೆಗೆದಿಟ್ಟ ಮಕ್ಕೊಂಡಿರ್ತೀನಿ ಫ್ರೆಂಡ್ಸ್. ಅದು ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ. ಹಾಗಾಗಿ ಈಗ ನೋಡ್ಬೋದು ಚಹಾ ಪುಡಿ ಹಾಕಿ ಕುದಿಸಿದ್ನಲ್ರಿ, ಅದು ಕುದಿಸಿದ ಮೇಲೆ ಈಗ ನಾನು ಹಾಲು ಹಾಕಿದೆ. ಹಾಲು ಹಾಕಿ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕಿ ಕುದಿಸ್ಕೊಂಬಿಟ್ರೆ ಶುಂಠಿ ಚಹಾ ರೆಡಿ ಆಕತಿ. ಬೇಕಂದರೆ ಏಲಕ್ಕಿನೂ ಕೂಡ ಹಾಕ್ಕೋಬೋದು, ಬಟ್ ಏಲಕ್ಕಿನ ಹಾಕಲ್ಲ ನಾನು, ರೂಢಿ ಇಲ್ಲ ನಂಗೆ ಅಷ್ಟು. ಹಾಗಾಗಿ ಈಗ ನೋಡ್ಬೋದು ನಮ್ಮ ಮನೆಯವರು ಹೋದರು, ಊಟ ಗೀಟ ಮಾಡಿ ಬಾಕ್ಸ್ ತೊಗೊಂಡು ಹೋದ್ರು ಅವರು. ನವ್ಯನೂ ಕೂಡ ಆಕಿದು ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡ್ಲು, ಮುಗಿಸ್ಕೊಂಡು ಕುಂತ್ಕೊಂಡಾಳ. ಆಕಿ ಕುಂದ್ರಲಿ ಅಂತೇಳ್ಬಿಟ್ಟು ಕುಂದ್ರಿಸಿದ್ದೆ. ಬೇಗ ತಿನ್ಸಕ್ಕೆ ಹೋದ್ರೆ ಹೊಟ್ಟೆ ತುಂಬ ತಿನ್ನಲ್ಲ, ಹಂಗಾಗಿ ಕಸ ಗುಡಿಸ್ಬಿಟ್ಟು ತಿನ್ಸಿದ್ರಾಯ್ತು ಅಂಥೇಳಿ ಕಸ ಗುಡಿಸ್ತಾ ಇದ್ದೆ. ಒಂಚೂರು ಧ್ವನಿ ಏರಪೇರು ಆಗಾಕತ್ತೈತಿ, ಯಾಕಂದ್ರೆ ಕೋಲ್ಡ್ ಐತೆ ನೋಡಿರಿ. ಹಾಗಾಗಿ ಗಂಟ್ಲು ಒಂದು ಸ್ವಲ್ಪ ಹಿಡ್ಕೊಂಡಂಗೆ ಆಗೈತಿ, ಧ್ವನಿ ಒಂಚೂರು ಚೇಂಜ್ ಬರಾಕತ್ತೈತೆ ನೋಡಿರಿ. ಈಗ ಮುಖ ತೊಳ್ಕೊಂಬಂದೆ ನಾನು ಕೂಡ, ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಈಗ ನೋಡಿರಿ ಪಾಯಸನೂ ಕೂಡ ಬಿಸಿ ಮಾಡಿ ಹಾಕ್ಕೊಂಡೀನಿ. ನಾವ್ಯಾಗ ನನಗೆ ಪಲಾವು ಮತ್ತು ವಡೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಆಕೆಗೆ ತಿನ್ನಿಸ್ಕೊ ಅಂತ ನಾನು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಾಯಸ ಅಂತ, ಸೂಪರಾಗಿತ್ತು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ನಮ್ಮ ಅಕ್ಕಂಗೆ ನಾಷ್ಟ ಮಾಡಿಸ್ತಿದ್ದಾರೆ.
ಇಲ್ಲ
ಇಲ್ವಾ ಮಾಡಿಸ್ತಾ ಇಲ್ವಾ? ಪಲಾವು, ಪಾಯಸ, ವಡೆ ವಡೆ ವಡೆ.
ಪಾಯಸ, ವಡೆ.
ಇಲ್ಲಿ ಹ್ಞೂ
ಈಗ ಬೆಳಿಗ್ಗೆ ಬೆಳಿಗ್ಗೆ ಸ್ವೀಟ್ ತಿನ್ನಲ್ಲ, ಕಸ್ಕೊಂಡು ಹಂಗೆ ತಿನ್ನತ್ತ.
ಹ್ಞೂ ಹರ ಹರ ಶಂಭು ಸಾಂಗ್ ಹಾಕೊಂಬಂದಾರ ನಮ್ಮಪ್ಪ.
ತಿನ್ಸಿದ್ರ ತಿಂತಾಳೆ, ಇಲ್ಲಾಂದ್ರೆ ಇಲ್ಲ.
ಕೇಳ್ಕೊಂತ ಹ್ಞೂ ಕೇಳ್ಕೊಂತ ತಿನ್ನಾಕೊಂತಾರ.
ಹ್ಮ್
ನಾನು ಜಳಕ ಮಾಡಿ, ಯಾಕಂದ್ರೆ ಇಲ್ಲಿ ಟೀ ಶರ್ಟು ಪ್ಯಾಂಟ್ ಎಲ್ಲ ಕಳಿಯಾಗ್ಬಿಟ್ಟವು. ಎತ್ತರವಾಗಿ ಕೇಕ್ ಹಚ್ಚಿಬಿಟ್ಟ ನಿನ್ನೆ, ಅದಕ್ಕೆ ಮತ್ತೆ ಇರಿವಿ ಬರ್ತಾವಂತಂದು.
ಹ್ಮ್
ನೋಡ್ರಿ ಚೆನ್ನಾಗೈತಾ?
ಚೆನ್ನಾಗಾಯ್ತು ನೋಡಿ ಪಲಾವ್.
ನಮ್ಮ ಮೊಸರು ಬಜ್ಜಿ ಮಾಡ್ಕೊಂಡು ತಿಂತೀನಿ, ಲೈಕ್ ಮಜ್ಜಿಗೆ ಟೈಪ್ ಮಾಡ್ಕೊಂಡು ತಿಂತೀನಿ.
ನಿಂಗೆ ಒಬ್ಬಾಕಿಗೆ ಏನು ಮಾಡ್ಕೊಂತೀವಿ? ವಡೆ ಐತಲ್ಲ ತಿನ್ನು.
ಬೇಡವ.
ತಿನ್ನೋದು ಬಾಳೆ ತಿನ್ನುವ.
ಹ್ಞೂ ಹಂಗ ಫೋಟೋನ ತಕ್ಕೊಂಡ್ಲು ನಾವೇ, ತೆಗೆಸ್ಕೊಂಡ್ಲು ಇವತ್ತು ನಂಗೆ ಗುಟ್ಟಾಗ.
ಹ್ಮ್
ಅಲ್ಲ ನಾವೇ ಫೋಟೋ ತೆಗೆಸ್ಕೊಂತಿತ್ತಾನೆ ನೀನು? ಹ್ಞೂ ಫೋಟೋ ತೆಗೆಸ್ಕೊಂಡಿತ್ತಾನೆ.
ಹ್ಮ್
ತಿಂತಾ ಇದ್ದಾರೆ ಇಲ್ಲಿ.
ಹ್ಮ್
ಹಾಂ, ಕ್ಯಾಮ್ರಾಮನ್ ಹಿಂಗೆ ಮಾಡ್ತಿರ್ತಾರಲ್ಲ,
ಹ್ಮ್
ಹಿಂಗ ಹೆಂಗೈತಿ ನವ್ಯ ಅಕ್ಕ? ನಾವ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕಂಗ ನವ್ಯ ಅಕ್ಕ ಅಂತ ಕರೆದ್ರೆ ಫುಲ್ ಅಕ್ಕ ಅಂತ ಕರೆದ್ರೂ ಖುಷಿ ಆಗ್ತಾಳ ನೋಡ್ರಿ.
ಸೂಪರ್. ಹ್ಮ್
ಖುಷಿ ತಾನೆ ನೀನು? ನಿನ್ನೆ ಇವತ್ತು ಬೆಳಿಗ್ಗೆ ಅಳಾಕ್ ಕುಂತಿದ್ಲು, ಅವ್ರ ತಮ್ಮಂದ್ರು ಕಾಣಿಸ್ತಿದ್ದಿಲ್ಲಲ್ಲ ಅದಕ್ಕೆ. ಹೌದಿಲ್ಲ? ಅಳ್ತಾ ಇದ್ದೆ ತಾನೆ ನೀನು?
ಹ್ಮ್
ಅಳ್ತಾ ಇದ್ದೆ ತಾನೆ?
ಹ್ಮ್
ಮತ್ತೆ ಹಾಯ್ ಏನು? ಹಾಯ್ ಹಾಯ್ ಏನು?
ಹಾಯ್ ಮಣ್ಣ.
ಹಾಯ್ ಮಾಡ್ತೀಯಲ್ಲ ನೀನು?
ಹ್ಮ್
ನೀ ಗುಡ್ ಗರ್ಲ್ ಆದ್ರೆ ಮಾಡ್ತೀಯ, ನಾನು ನವ್ಯ is a bad girl ಅಂತೇನೆ. ಎಲ್ಲರೂ ಬ್ಯಾಡ್ ಗರ್ಲ್ ಅಂತಾರೆ ನೋಡಿ ಈಗ. ಮತ್ತೆ ಹಾಯ್ ಮಾಡು.
ಹಾಯ್ ಅಂದ್ಲಲ್ಲ.
ಹಾಯ್ ಹಾಯ್ ನವ್ಯ. ಹ್ಞೂ ಟಿ ಶರ್ಟ್ ಎತ್ತ ಹಾಯ್ ಮಾಡೋಣ. ಫ್ರೆಂಡ್ಸ್, ಇವರು ನಾಷ್ಟ ಮಾಡಿ ನಾನು ಮತ್ತೆ ಸಿಗ್ತೀನಿ. ನಾನು ನಾಷ್ಟ ಮಾಡಬೇಕಾದ್ರೆ ಪಲಾವ್ ಹೆಂಗೈತೆ ಅಂತ ಟೇಸ್ಟ್ ಮಾಡಿ ಹೇಳಕ್ಕೆ.
ಇವಾಗ ನೋಡ್ರಿ, ನಾಷ್ಟ ಎಲ್ಲ ಮಾಡಿಕೊಂಡು ಯಾಕೋ ಏನೋ ನಮ್ಮ ನವ್ಯ ಭಾಳ ಅಳಾಕತ್ಬಿಟ್ಟಿದ್ಲು, ಕಿರಿಕಿರಿ ಮಾಡಾಕತ್ಬಿಟ್ಟಿದ್ಲು. ಆಕಿಗೆ ನೆದರಾಗಿತ್ತೋ ಏನೈತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಭಾಳ ಅಳಾಕತ್ತಿದ್ಲು. ಮುಂಜಾನೆ ಎದ್ದ ತಕ್ಷಣನೂ ಅಳಾಕತ್ತಿದ್ಲು. ಆಮೇಲೆ ನಾಷ್ಟ ಗೀಷ್ಟ ಮಾಡಿಸಿ ಕುಂದ್ರಿಸಿದ್ದೆ, ಯಾವಾಗಲೂ ಕೂಡ ಹಿಂಗೆ ಅಳಾಕತ್ಬಿಟ್ಟಿದ್ಲು. ಅದು ಏನೋ ಗೊತ್ತಿಲ್ಲ, ಹೊಟ್ಟೆ ನೋಸ್ತಿತ್ತೋ ಏನೋ, ಹೇಳಕ್ಕೆ ಬಾಯಿಲ್ಲ ಏನಿಲ್ಲ. ಮತ್ತು ಉಗುರು ಭಾಳ ಉದ್ದ ಬಂದಿದ್ವು, ಹಂಗೆ ಕೋಪದಾಗ ಮಾರಿ ಹರ್ಕೊಳೋದು, ನಮಗೂ ಚೂಟೋದು ಈ ಥರ ಮಾಡ್ತಾಳೆ. ಹಾಗಾಗಿ ಉಗುರು ಕಟ್ ಮಾಡಿದ್ರಾಯ್ತು ಅಂತ ಉಗುರು ಕಟ್ ಮಾಡ್ತಾಯಿದ್ದೆ. ಇಷ್ಟ ಇವತ್ತಿನ ವೀಡಿಯೋ.